ಮೂಲಭೂತ ಸೌಕರ್ಯ ಒದಗಿಸಲು ಆಗ್ರಹಿಸಿ ಕಕ್ಕೇರ ಬಂದ್. ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ಕಕ್ಕೇರ ಪಟ್ಟಣ ಬಂದ್. ಕಾಲೇಜ್, ಆಸ್ಪತ್ರೆ, ಪೊಲೀಸ್ ಸ್ಟೇಷನ್ ಮೇಲ್ದರ್ಜೆಗೇರಿಸಲು ಆಗ್ರಹಿಸಿ ಪ್ರತಿಭಟನೆ. ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಪ್ರತಿಭಟನೆ. ಹೋರಾಟಕ್ಕೆ ಸಾಥ್ ಕೊಟ್ಟ ವ್ಯಾಪಾರಸ್ಥರ ಸಂಘಟನೆಗಳು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬಂದ್ ಆಚರಣೆ. ಹೌದು, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರಾದಲ್ಲಿ ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ಕಕ್ಕೇರ ಪುರಸಭೆ ವ್ಯಾಪ್ತಿಯಲ್ಲಿ ಕಕ್ಕೇರ ನಗರ ಹಾಗೂ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯ ಮರೀಚಿಕೆಯಾಗಿದ್ದು, ಕೂಡಲೇ ಸರ್ಕಾರ ಹೆಚ್ಚು ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹಿಸಿ ಕಕ್ಕೇರ ಬಂದ್ ಆಚರಣೆ ಮಾಡಲಾಯಿತು. ಅಂಗಡಿ ಮುಂಗಟ್ಟುಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಯಿತು. ಸಾಮಾಜಿಕ ಹೋರಾಟಗಾರ ದೇವೇಂದ್ರಪ್ಪ ಬಳಿಚಕ್ರ ಮಾತನಾಡಿ, ಈ ಹೋರಾಟಕ್ಕೆ ವ್ಯಾಪಾರ ಸಂಘಟನೆ ಕೂಡ ಬೆಂಬಲ ಸೂಚಿಸಿದ್ದು, ಬಲವಂತವಾಗಿ ಅಂಗಡಿಗಳು ಬಂದ್ ಮಾಡಿಲ್ಲ ಎಂದರು. ಕಕ್ಕೇರ ಪುರಸಭೆ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದೆ. 45 ಸದಸ್ಯರನ್ನ ಒಳಗೊಂಡಿದೆ. 38,000 ಜನಸಂಖ್ಯೆಯುಳ್ಳ ಗ್ರಾಮವಾಗಿದೆ. ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಇವೆ. ಕೂಡಲೇ ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸಬೇಕು ಎಂದು ಒತ್ತಾಯಿಸಿದ್ರು. ಮನವಿಯನ್ನ ಉಪ ತಹಸೀಲ್ದಾರ್ ಮುಖೇನ ಸರ್ಕಾರಕ್ಕೆ ಸಲ್ಲಿಸಿದ್ರು. ವರದಿಗಾರ ಜುಮ್ಮಣ್ಣ ಗುಡಿಮನಿ, ಜನತಾಧ್ವನಿ ನ್ಯೂಸ್ ಕನ್ನಡ, ಯಾದಗಿರಿ.
ಎಲ್ಲರಿಗೂ ನಮಸ್ಕಾರ. ಕಚೇರಿ ಅಭಿವೃದ್ಧಿ ಉಳಿದಿರುವ ಅಭಿವೃದ್ಧಿಗಾಗಿ ಹೋರಾಟ ಮಾಡುತ್ತಿದ್ದು, ಹೋರಾಟಕ್ಕೆ ನಾನು ವಂದಿಸುತ್ತಾ, ನಮ್ಮ ಈ ಒಂದು ಬೇಡಿಕೆಗಳು 10 ಇವೆ. ಈ 10 ನಮ್ಮ ವ್ಯಾಪ್ತಿಯಲ್ಲಿ ಇದ್ದಂಥ ಬೇಡಿಕೆಗಳನ್ನು ನಾನು ಸಂಬಂಧಪಟ್ಟ ಇಲಾಖೆಯಿಂದ ಅನುಪಾಲನ ವರದಿ ಪಡೆದು ತಮಗೆ ಮಾಹಿತಿ ನೀಡ್ತೇನೆ ಎಂದು ಈ ಮೂಲಕ ತಿಳಿಸ್ತೇನೆ. ಹಾಗೂ ಸರ್ಕಾರದ ಹಂತದಲ್ಲಿದ್ದಂಥ ಬೇಡಿಕೆಗಳನ್ನು ಸರ್ಕಾರಕ್ಕೆ ನಾನು